ಸ್ನೇಹಿತರೆ, RK Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಇವತ್ತಿನ ಕರೆಂಟ್ ಅಫೇರ್ಸ್ಗಳನ್ನು ನಾವು ಸ್ಪರ್ಧಾತ್ಮಕ ಪರೀಕ್ಷೆಯ ದೃಷ್ಟಿಯಿಂದ, ಅದರಲ್ಲಿಯೂ ನಾವು ಸಬ್ಜೆಕ್ಟ್ ವೈಸ್ ಅನಲೈಸ್ ಮಾಡುತ್ತಾ ಈ ಒಂದು ಕರೆಂಟ್ ಅಫೇರ್ಸ್ಗಳನ್ನು ತಿಳಿದುಕೊಳ್ಳುತ್ತಾ ಹೋಗೋಣ. ಗೆಳೆಯರೇ, ಇಲ್ಲಿ ಇವತ್ತಿನ ಪ್ರಮುಖ ಕರೆಂಟ್ ಅಫೇರ್ಸ್ಗಳು ಯಾವುವು ಎಂದು ನೋಡುವುದಾದರೆ, ಪ್ರಮುಖವಾಗಿ ಸೈನ್ಸ್ ರಿಲೇಟೆಡ್ ಒಂದು Current Affairs ಈಗ ಚರ್ಚೆಯಲ್ಲಿದೆ. ಸೈನ್ಸ್ಗೆ ಸಂಬಂಧಿಸಿದ ನಿಫಾ ವೈರಸ್ ಈಗ ಇತ್ತೀಚೆಗೆ ಎರಡು ಪ್ರಕರಣಗಳು ಪಶ್ಚಿಮ ಬಂಗಾಳದಲ್ಲಿ ಕಾಣಿಸಿಕೊಂಡಿವೆ. ಆ ಒಂದು ಪ್ರಕರಣಗಳ ಮಾದರಿಯನ್ನು ಪುಣೆಯ ಎನ್ ಐ ವಿ ಅಂದರೆ ಪುಣೆಯ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ವೈರಾಲಜಿ ಆ ಒಂದು ನಿಫಾ ವೈರಸ್ ತಗುಲಿದ ಪ್ರಕರಣಗಳ ಮಾದರಿಯನ್ನು ತೆಗೆದುಕೊಂಡು ಪರೀಕ್ಷಿಸಿ ಸೋಂಕನ್ನು ಖಚಿತಪಡಿಸಿಕೊಂಡಿದೆ. ಇಲ್ಲಿ ನಿಫಾ ವೈರಸ್ನ ಮೂಲ ಏನು ಮತ್ತು ಇದು ಹೇಗೆ ಹರಡುತ್ತದೆ ಎಂಬ ಬಗ್ಗೆ ನಾವು ತಿಳಿಯುವುದಾದರೆ, ಇಲ್ಲಿ ನಿಫಾ ವೈರಸ್ಸು ಪ್ರಾಣಿಗಳಿಂದ ಮನುಷ್ಯರಿಗೆ ಹರಡುವ ಒಂದು ಜೆನೆಟಿಕ್ ವೈರಸ್ ಆಗಿದೆ. ಅದರಲ್ಲಿಯೂ ಮುಖ್ಯವಾಗಿ ಫ್ರೂಟ್ಸ್ ಬ್ಯಾಟಲ್ ಅಂದರೆ ಫ್ರೂಟ್ಸ್ ಬ್ಯಾಟ್ಸ್, ಹಣ್ಣು ತಿನ್ನುವ ಬಾವಲಿಗಳಿಂದ ಈ ಒಂದು ವೈರಸ್ ಹರಡುತ್ತದೆ. ಆದ್ದರಿಂದ ಈ ಒಂದು ಹಣ್ಣು ತಿನ್ನುವ ಬಾವಲಿಗಳು ಈ ನಿಫಾ ವೈರಸ್ನ ನೈಸರ್ಗಿಕ ವಾಹಕಗಳಾಗಿವೆ. ಇಲ್ಲಿ ಸೋಂಕಿತ ಬಾವಲಿಗಳು ಕಚ್ಚಿ ಬಿಟ್ಟಂತಹ ಒಂದು ಹಣ್ಣುಗಳನ್ನು ಮನುಷ್ಯರು ತಿನ್ ತಿನ್ನುವುದರಿಂದ ಮತ್ತು ಯಾವ ವ್ಯಕ್ತಿಗೆ ನಿಫಾ ವೈರಸ್ ಇರುತ್ತದೆಯೋ ಆ ವ್ಯಕ್ತಿಯ ನೇರ ಸಂಪರ್ಕದಲ್ಲಿ ಇನ್ನೊಬ್ಬ ವ್ಯಕ್ತಿ ಇದ್ದರೆ ಈ ಒಂದು ನಿಫಾ ವೈರಸ್ ಹರಡುತ್ತದೆ. ನಿಫಾ ವೈರಸ್ ಸೋಂಕಿತ ವ್ಯಕ್ತಿಗಳಲ್ಲಿ ಯಾವೆಲ್ಲ ಲಕ್ಷಣಗಳು ಕಂಡುಬರುತ್ತವೆ ಅಂದರೆ, ನಿಫಾ ವೈರಸ್ ಸೋಂಕಿತ ವ್ಯಕ್ತಿಯಲ್ಲಿ ತೀವ್ರ ತೀವ್ರ ಜ್ವರ ಮತ್ತು ತಲೆನೋವು, ಕೆಮ್ಮು, ಉಸಿರಾಟದ ತೊಂದರೆ, ಮೆದುಳಿನ ಉರಿಯೂತ, ಈ ರೀತಿ ಸೋಂಕಿತ ವ್ಯಕ್ತಿನಲ್ಲಿ ಕಂಡುಬರುವ ಈ ಒಂದು ಲಕ್ಷಣಗಳಾಗಿವೆ. ಇನ್ನು ಸದ್ಯಕ್ಕೆ ನಿಫಾ ವೈರಸ್ಗೆ ಯಾವುದೇ ನಿಗದಿತ ಚಿಕಿತ್ಸೆ ಇಲ್ಲ ಮತ್ತು ನಿರ್ದಿಷ್ಟ ಲಸಿಕೆ ಅಥವಾ ವ್ಯಾಕ್ಸಿನ್ ಕೂಡ ಲಭ್ಯವಿಲ್ಲದ ಕಾರಣ ಇದನ್ನು ಕೇವಲ ಮುನ್ನೆಚ್ಚರಿಕೆ ಕ್ರಮಗಳಿಂದ ಮತ್ತು ಜಾಗೃತಿಯ ಒಂದು ಕ್ರಮಗಳಿಂದ ಮಾತ್ರ ಇದನ್ನು ತಡೆಗಟ್ಟಬಹುದು. ಇನ್ನು ನೆಕ್ಸ್ಟ್ Current Affairs ಬಗ್ಗೆ ನಾವು ತಿಳಿಯುವುದಾದರೆ, ಬಾಹ್ಯಾಕಾಶಕ್ಕೆ ಸಂಬಂಧಿಸಿದ P S L V C sixty two ಉಡಾವಣಾ ಕಾರ್ಯಾಚರಣೆಯು ಈಗ ಸುದ್ದಿಯಲ್ಲಿದೆ. ಇದೇನಪ್ಪ ಅಂದರೆ ನೋಡೋದಾದರೆ, ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಅಂದರೆ ಇಲ್ಲಿ ISRO P S L V C sixty two ಎಂಬ ಉಡಾವಣಾ ಕಾರ್ಯಾಚರಣೆಯನ್ನು ಕೈಗೊಂಡಿತ್ತು. ಆ ಕಾರ್ಯಾಚರಣೆಯು ಈಗ ತಾಂತ್ರಿಕ ಕಾರಣಗಳಿಂದ ವೈಫಲ್ಯತೆ ಕಂಡಿದೆ. ಆದರೂ ಇದರಲ್ಲಿ ಕಳುಹಿಸಿರುವ ಒಂದು ಸಣ್ಣ ವಿದೇಶಿಯ ಉಪಗ್ರಹವು ಅಲ್ಪ ಕಾಲದವರೆಗೆ ದತ್ತಾಂಶಗಳನ್ನು ಕಳುಹಿಸುವ ಮೂಲಕ ಇದು ಒಂದು ಕುತೂಹಲಕಾರಿಯಾಗಿದೆ. ಇನ್ನು P S L V C sixty two rocket ಇದು ಭಾರತದ ಪ್ರಮುಖ earth observation satellite E O S zero nine ಮತ್ತು ಕೆಲವು ಸಣ್ಣ ವಿದೇಶಿ ಉಪಗ್ರಹಗಳನ್ನು ಈ ಒಂದು ಉಡಾವಣಾ ಕಾರ್ಯಾಚರಣೆಯ ಮೂಲಕ ಉಡಾಯಿಸಲಾಗಿತ್ತು. ಆದರೆ ಇದು ತಾಂತ್ರಿಕ ಕಾರಣಗಳಿಂದ ವೈಫಲ್ಯತೆ ಕಂಡಿತ್ತು. ಆದರೂ ಕೂಡ ಇದರಲ್ಲಿ ಒಂದು ಸಣ್ಣ ವಿದೇಶಿಯ ಉಪಗ್ರಹವು ಅಲ್ಪ ಕಾಲದವರೆಗೆ ದತ್ತಾಂಶವನ್ನು ಅಂದರೆ ಡಾಟಾವನ್ನು ಕಳುಹಿಸುವ ಮೂಲಕ ನಮ್ಮ ಭಾರತದ ಇಸ್ರೋಗೆ ಈ ಉಡಾವಣಾ ವೈಫಲ್ಯದಲ್ಲಿಯೂ ಒಂದು ಕಲಿಕೆಗೆ ಒಂದು ಅವಕಾಶವಾಗುತ್ತಿದೆ. ಈ P S L V C sixty two mission ವಿಫಲವಾಗಿದ್ದರೂ ಕೂಡ ಆ ಒಂದು ಸಣ್ಣ ಉಪಗ್ರಹ ಕಳುಹಿಸಿದ್ದ ದತ್ತಾಂಶವು ನಮ್ಮ ಇಸ್ರೋಗೆ ಮುಂದಿನ ಕಾರ್ಯಾಚರಣೆಗಳನ್ನು ಹೆಚ್ಚು ಸುರಕ್ಷಿತ ಮತ್ತು ಯಶಸ್ವಿಯಾಗಿ ಮಾಡಲು ಈ ಒಂದು ಕಾರ್ಯಾಚರಣೆ ನೆರವಾಗಿದೆ. ಇನ್ನು ನೆಕ್ಸ್ಟ್ Current Affairs, ಇದು ಜಾಗತಿಕ ಮಟ್ಟದಲ್ಲಿ ಕ್ರೀಡೆಗೆ ಸಂಬಂಧಿಸಿದ Current Affairs ಆಗಿದೆ. ಸ್ವಿಟ್ಜರ್ಲ್ಯಾಂಡ್ನ ಖ್ಯಾತ ಸ್ನೋಬೋರ್ಡರ್ಸ್ ಮತ್ತು ಒಲಿಂಪಿಕ್ನ ಪದಕ ವಿಜೇತ ಯೂಲಿ ಕೆಸ್ಟನ್ಹೋಲ್ಜ್ ಸ್ವಿಸ್ ಆಲ್ಪ್ಸ್ ಪರ್ವತ ಶ್ರೇಣಿಯಲ್ಲಿ ಸಂಭವಿಸಿದ ಹಿಮಪಾತದಲ್ಲಿ ಸಿಲುಕಿ ಅಪಘಾತಕ್ಕೀಡಾಗಿ ಇಲ್ಲಿ ಸಾವನ್ನಪ್ಪಿದ್ದರು. ಇವರು ಸ್ನೋಬೋರ್ಡಿಂಗ್ ಕ್ರೀಡೆಯಲ್ಲಿ ಕಂಚಿನ ಪದಕ ಗೆಲ್ಲುವ ಮೂಲಕ ಒಲಿಂಪಿಕ್ ಇತಿಹಾಸದಲ್ಲೇ ಸ್ನೋ ಬೋರ್ಡಿಂಗ್ ಸ್ನೋಬೋರ್ಡಿಂಗ್ ಪದಕ ಗೆದ್ದ ಮೊದಲಿಗರಲ್ಲಿ ಒಬ್ಬರಾಗಿದ್ದರು. ಇನ್ನು ಮತ್ತೆ ಸೈನ್ಸ್ ರಿಲೇಟೆಡ್ ಮತ್ತೊಂದು ಪ್ರಶ್ನೆ ಅಂದರೆ Current Affairs ಚರ್ಚೆಯಲ್ಲಿದೆ. ಅದೇನಪ್ಪ ಅಂದರೆ, ದೀರ್ಘಕಾಲಿಕ ಮೂತ್ರಪಿಂಡ ಕಾಯಿಲೆ ಈಗ ಚರ್ಚೆಯಲ್ಲಿರಲು ಕಾರಣ, ಒಡಿಶಾ ಸರ್ಕಾರವು ದೇಶದಲ್ಲೇ ಮೊದಲ ಬಾರಿಗೆ ದೀರ್ಘಕಾಲಿಕ ಮೂತ್ರಪಿಂಡ ಕಾಯಿಲೆ ಅಂದರೆ ಕ್ರೊನಾಲಜಿಕಲ್ ಕಿಡ್ನಿ ಡಿಸೀಸಸ್ ನೋಂದಣಿಗಳನ್ನು ದೀರ್ಘಕಾಲಿಕ ಮೂತ್ರಪಿಂಡ ಕಾಯಿಲೆ ನೋಂದಣಿ ವ್ಯವಸ್ಥೆಯನ್ನು ಜಾರಿಗೆ ತರಲು ಒಡಿಶಾ ಸರ್ಕಾರವು ಸಜ್ಜಾಗಿದೆ. ಏನಿದು ಕ್ರೊನಾಲಜಿಕಲ್ ಕಿಡ್ನಿ ಡಿಸೀಸಸ್ ನೋಂದಣಿ ಅಂತ ನೋಡುವುದಾದರೆ, ಇದು ಒಡಿಶಾದ ರಾಜ್ಯದಾದ್ಯಂತ ಇರುವ ಮೂತ್ರಪಿಂಡ ಕಾಯಿಲೆ ಇರುವ ರೋಗಗಳ ಅಂದರೆ ರೋಗಿಗಳ ಮಾಹಿತಿಯನ್ನು ಸಂಗ್ರಹಿಸುವ ಒಂದು ಸಮಗ್ರ ಡಿಜಿಟಲ್ ವೇದಿಕೆಯಾಗಿದೆ. ಈ ಒಂದು ನೋಂದಣಿ ದತ್ತಾಂಶ ಪ್ರಕ್ರಿಯೆಯನ್ನು ನಡೆಸಲು ವೆಬ್ ಆಧಾರಿತ ಪೋರ್ಟಲನ್ನು ರಾಷ್ಟ್ರೀಯ ಮಾಹಿತಿ ಕೇಂದ್ರ ಅಂದರೆ ಎನ್ ಐ ಸಿ ಅಭಿವೃದ್ಧಿಪಡಿಸಿದೆ. ಇನ್ನು ನಮ್ಮ ಭಾರತವು ಜಾಗತಿಕವಾಗಿ ನಾವು ನೋಡುವುದಾದರೆ, ನಮ್ಮ ಭಾರತವು ಪ್ರಸ್ತುತ ಜಗತ್ತಿನಲ್ಲೇ ಅತಿ ಹೆಚ್ಚು ಮೂತ್ರಪಿಂಡ ಕಾಯಿಲೆ ಹೊಂದಿರುವ ದೇಶಗಳ ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇಂತಹ ಸಮಯದಲ್ಲಿ ಒಡಿಶಾ ಈ ಒಂದು ದೀರ್ಘಕಾಲಿಕ ಮೂತ್ರಪಿಂಡ ಕಾಯಿಲೆ ನೋಂದಣಿ ಅಂದರೆ ಕ್ರೊನಾಲಜಿಕಲ್ ಕಿಡ್ನಿ ಡಿಸೀಸ್ ರಿಜಿಸ್ಟ್ರೇಷನ್ ವ್ಯವಸ್ಥೆಯನ್ನು ಜಾರಿಗೆ ತರುವ ಮೂಲಕ ಪ್ರಾಥಮಿಕ ಹಂತದಲ್ಲೇ ಈ ಒಂದು ಕಾಯಿಲೆಯನ್ನು ತಡೆಗಟ್ಟುವ ಪ್ರಯತ್ನ ಮಾಡಲು ಹೊರಟಿದೆ. ಆದ್ದರಿಂದ ಇದು ಈ ಒಂದು ಕಾರ್ಯವು ಬೇರೆ ರಾಜ್ಯಗಳಿಗೂ ಕೂಡ ಮಾದರಿಯಾಗಿದೆ. ಇನ್ನು ಜಾಗತಿಕ ಕ್ರೀಡೆಗೆ ಸಂಬಂಧಿಸಿದ ನ್ಯಾಷನಲ್ ಹಾಕಿ ಲೀಗ್ ಈಗ ಚರ್ಚೆಯಲ್ಲಿದೆ. ಕಾರಣ, ಈ ನ್ಯಾಷನಲ್ ಹಾಕಿ ಲೀಗ್ ಇತಿಹಾಸದಲ್ಲಿ ಜಾನ್ ಕೂಪರ್ ಅವರು ಅದ್ಭುತ ಸಾಧನೆಯನ್ನು ಮಾಡಿದ್ದಾರೆ. ಯಾರು ಈ ಜಾನ್ ಕೂಪರ್ ಎಂದು ನೋಡುವುದಾದರೆ, ಇಲ್ಲಿ ನ್ಯಾಷನಲ್ ಹಾಕಿ ಲೀಗ್ ಇತಿಹಾಸದಲ್ಲಿಯೇ ಅದ್ಭುತ ಸಾಧನೆ ಮಾಡಿದ ಜಾನ್ ಕೂಪರ್ ಅವರು ಟ್ಯಾಂಪಾ ಟ್ಯಾಂಪಾ ಬೇ ಲೈಟ್ನಿಂಗ್ ತಂಡದ ತರಬೇತಿದಾರ ಅಂದರೆ ಕೋಚಿಂಗ್ ಕೋಚ್ ಆಗಿ ಇರುವ ಇವರು ಫಿಲಡೆಲ್ಫಿಯಾ ಫ್ಲೈಯರ್ಸ್ ತಂಡದ ವಿರುದ್ಧ ನ್ಯಾಷನಲ್ ಹಾಕಿ ಲೀಗ್ನಲ್ಲಿ ಗೆಲುವು ಸಾಧಿಸಿದ್ದಾರೆ. ಈ ಒಂದು ಗೆಲುವಿನ ಮೂಲಕ ಜಾನ್ ಕೂಪರ್ ಅವರು ಎನ್ ಎಚ್ ಎಲ್ನ ಸರ್ವಕಾಲಿಕ ಶ್ರೇಷ್ಠ ತರಬೇತಿದಾರರ ಸಾಲಿಗೆ ಸೇರ್ಪಡೆಗೊಂಡಿದ್ದಾರೆ. ಇನ್ನು ನಮ್ಮ ಭಾರತದ ರಾಜಕೀಯಕ್ಕೆ ಸಂಬಂಧಿಸಿದೆ ಸಂಬಂಧಿಸಿದಂತೆ ಅಂದರೆ ಪಾಲಿಟಿಗೆ ಸಂಬಂಧಿಸಿದಂತೆ ಒಂದು ಸುದ್ದಿ ಚರ್ಚೆಯಲ್ಲಿದೆ. ಅದೇನಪ್ಪ ಅಂದರೆ, ಪಿ ಎಂ ಕೇರ್ಸ್ ಫಂಡ್ ಮತ್ತು ಮಾಹಿತಿ ಹಕ್ಕು ಕಾಯ್ದೆ ಆರ್ ಟಿ ಐ ನಡುವಿನ ಸಂಬಂಧದ ಕುರಿತು ದೆಹಲಿ ಹೈಕೋರ್ಟ್ ನೀಡಿರುವ ಇತ್ತೀಚಿನ ವೀಕ್ಷಣೆಯು ಈಗ ಕಾನೂನುಬದ್ಧವಾಗಿ ಅತ್ಯಂತ ಮಹತ್ವವಾಗಿದೆ. ಏನಪ್ಪ ಇದು ಅಂತ ನೋಡುವುದಾದರೆ, ಆರ್ ಟಿ ಐ ಕಾಯ್ದೆಯ ಸೆಕ್ಷನ್ ಏಟ್ ಒನ್ ಜೆ ಈ ಸೆಕ್ಷನ್ ಅಡಿಯಲ್ಲಿ ವೈಯಕ್ತಿಕ ಗೌಪ್ಯತೆಗೆ ಧಕ್ಕೆ ತರ ತರುವಂತಹ ಮಾಹಿತಿಯನ್ನು ನೀಡದಂತೆ ವಿನಾಯಿತಿ ನೀಡಬಹುದು. ಹೌದು, ಇಲ್ಲಿ ದೆಹಲಿ ಹೈಕೋರ್ಟ್ ಕೂಡ ಅದನ್ನೇ ಎತ್ತಿ ತೋರಿಸುತ್ತಿದೆ. ಇಲ್ಲಿ ದೆಹಲಿ ಹೈಕೋರ್ಟ್ ಪ್ರಮುಖ ವೀಕ್ಷಣೆ ಏನೆಂದರೆ, ನ್ಯಾಯಾಲಯವು ತನ್ನ ಆದೇಶದಲ್ಲಿ ಹೀಗೆ ಹೇಳಿದೆ. ಅದೇನಪ್ಪ ಅಂದರೆ, ಒಂದು ವೇಳೆ ಪಿ ಎಂ ಕೇರ್ಸ್ ಫಂಡನ್ನು ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಸಾರ್ವಜನಿಕ ಪ್ರಾಧಿಕಾರ ಪಬ್ಲಿಕ್ ಅಥಾರಿಟಿ ಎಂದು ಪರಿಗಣಿಸಿದರೂ, ಅದು ಆರ್ ಟಿ ಐ ಕಾಯ್ದೆಯ ಅಡಿಯಲ್ಲಿ ಗೌಪ್ಯತೆಯ ಹಕ್ಕು ರೈಟ್ಸ್ ಟು ಪ್ರೈವಸಿ ಹೊಂದಿರುತ್ತದೆ. ಹಾಗಾಗಿ ಇಲ್ಲಿ ಪಿ ಎಂ ಕೇರ್ಸ್ ಫಂಡ್ ಮತ್ತು ಮಾಹಿತಿ ಹಕ್ಕು ಕಾಯ್ದೆ ನಡುವಿನ ಸಂಬಂಧ ಕುರಿತು ದೆಹಲಿ ಹೈಕೋರ್ಟ್ ನೀಡಿರುವ ಇತ್ತೀಚಿನ ವೀಕ್ಷಣೆಯು ಕಾನೂನುಬದ್ಧವಾಗಿ ಅತ್ಯಂತ ಮಹತ್ವದ್ದಾಗಿದೆ. ಈ ಒಂದು ನಿಧಿಯು ಸಾರ್ವಜನಿಕ ಪ್ರಾಧಿಕಾರವೇ ಅಥವಾ ಖಾಸಗಿ ಸಂಸ್ಥೆಯೇ ಎಂಬ ದಶಕದ ವಿವಾದಕ್ಕೆ ದೆಹಲಿ ಹೈಕೋರ್ಟಿನ ವೀಕ್ಷಣೆಯು ಹೊಸ ಆಯಾಮ ನೀಡಿದೆ. ಈ ಮೂಲಕವೇ ದೆಹಲಿ ಹೈಕೋರ್ಟ್ನ ಈ ವೀಕ್ಷಣೆಯು ಮಾಹಿತಿ ಹಕ್ಕು ಮತ್ತು ಗೌಪ್ಯತೆಯ ಹಕ್ಕು ನಡುವಿನ ಸಮತೋಲನವನ್ನು ಎತ್ತಿ ತೋರಿಸುತ್ತಿದೆ. ಇನ್ನು ಭೌಗೋಳಿಕವಾಗಿ ನಮ್ಮ ಭಾರತದ ಗಡಿಗೆ ಸಂಬಂಧಿಸಿದಂತೆ ಶಕ್ಸ್ಗಾಮ್ ಕಣಿವೆ ಈಗ ಸುದ್ದಿಯಲ್ಲಿದೆ. ಇತ್ತೀಚೆಗೆ ಚೀನಾ ಈ ಶಕ್ಸ್ಗಾಮ್ ಕಣಿವೆ ಮೇಲೆ ಹಕ್ಕುಗಳನ್ನು ಸಾಧಿಸುತ್ತಿರುವುದು ಹಿಮಾಲಯದ ಗಡಿಯಲ್ಲಿ ಹೊಸ ಸಂಘರ್ಷಕ್ಕೆ ಕಾರಣವಾಗಿದೆ. ಈಗಷ್ಟೇ ಭಾರತ ಮತ್ತು ಚೀನಾ ನಡುವಿನ ಸಂಬಂಧಗಳು ಸ್ಥಿರತೆಯತ್ತ ಸಾಗುತ್ತಿದ್ದವು. ಈ ಹೊತ್ತಿನಲ್ಲೇ ಚೀನಾ ಈ ಮತ್ತೊಂದು ಸಂಘರ್ಷಕ್ಕೆ ದಾರಿ ತೋರಿಸುತ್ತಿದೆ. ಇಲ್ಲಿ ಶಕ್ಸ್ಗಾಮ್ ಕಣಿವೆ ಎಲ್ಲಿ ಬರುತ್ತದೆ ಎಂದು ನೋಡುವುದಾದರೆ, ಇದು ಕಾರಾಕೋರಂ ಪರ್ವತ ಶ್ರೇಣಿಯ ಉತ್ತರಕ್ಕಿರುವ ಅತಿ ಎತ್ತರ ಮತ್ತು ಆಯಕಟ್ಟಿನ ಪ್ರದೇಶವಾಗಿದೆ. ಈ ಶಕ್ಸ್ಗಾಮ್ ಕಣಿವೆಯು ಮೂಲತಃ ಜಮ್ಮು ಮತ್ತು ಕಾಶ್ಮೀರ್ ಅಂದರೆ ಈಗಿರುವ ಲಡಾಖ್ನ ಕೇಂದ್ರದ ಅವಿಭಾಜ್ಯ ಅಂಗವಾಗಿದೆ. ಆದರೆ ಇದು ಹತ್ತೊಂಬತ್ತು ನೂರ ನಲವತ್ತೇಳು ನಲವತ್ತೆಂಟರಲ್ಲಿ ಈ ಒಂದು ಶಕ್ಸ್ಗಾಮ್ ಕಣಿವೆಯನ್ನು ಪಾಕಿಸ್ತಾನವು ಅಕ್ರಮವಾಗಿ ವಶಪಡಿಸಿಕೊಂಡಿತ್ತು. ನಂತರ ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಪಾಕಿಸ್ತಾನವು ನಮ್ಮ ಭಾರತದ ಅನುಮತಿ ಇಲ್ಲದೆ ಈ ಒಂದು ಶಕ್ಸ್ಗಾಮ್ ಕಣಿವೆಯ ಪ್ರದೇಶವನ್ನು, ಅದರಲ್ಲಿಯೂ ಸುಮಾರು ಐದು ಸಾವಿರದ ನೂರ ಎಂಬತ್ತು ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿರುವ ಶಕ್ಸ್ಗಾಮ್ ಕಣಿವೆಯನ್ನು ಚೀನಾಗೆ ಉಡುಗೊರೆಯಾಗಿ ಪಾಕಿಸ್ತಾನ ನೀಡಿರುವುದು ಮತ್ತು ಆ ಒಂದು ಪ್ರದೇಶದಲ್ಲಿ ಚೀನಾ ಕೈಗೊಳ್ಳುತ್ತಿರುವ ಕ್ರಮಗಳು ಈಗ ವಿವಾದವಾಗಿ ಸಂಘರ್ಷಕ್ಕೆ ಕಾರಣವಾಗುತ್ತಿವೆ. ಇಲ್ಲಿ ಚೀನಾವು ಶಕ್ಸ್ಗಮ್ ಕಣಿವೆಯಲ್ಲಿ ಹೊಸ ರಸ್ತೆಗಳನ್ನು ನಿರ್ಮಿಸುತ್ತಿದೆ ಮತ್ತು ಈ ರಸ್ತೆಗಳ ಮೂಲಕವೇ ಚೀನಾ ಕ್ಸಿಂಜಿಯಾಂಗ್ ಪ್ರಾಂತ್ಯವನ್ನು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದ ಜೊತೆಗೆ ನೇರವಾಗಿ ಸಂಪರ್ಕಿಸುತ್ತಿದೆ. ಹಾಗೂ ಈ ಮೂಲಕ ಪಾಕಿಸ್ತಾನ್ನಲ್ಲಿ ನಿರ್ಮಿಸಿರುವ ಸಿಪೆಕ್ ಕಾರಿಡಾರ್, ಅಂದರೆ ಚೀನಾ ಪಾಕಿಸ್ತಾನ್ ಆರ್ಥಿಕ ಕಾರಿಡಾರ್ಗೆ ಪರ್ಯಾಯ ಮತ್ತು ಸುರಕ್ಷಿತ ಮಾರ್ಗವನ್ನು ಈ ಶಿಕ್ಷ್ ಶಕ್ಸ್ಗಮ್ ಕಣಿವೆ ಮೂಲಕ ಕಲ್ಪಿಸಿಕೊಳ್ಳಲು ಚೀನಾ ಹೊರಟಿದೆ. ಆದರೆ ಇಲ್ಲಿ ಚೀನಾ ಈ ಒಂದು ಪ್ರದೇಶವನ್ನು ಬಳಸಿಕೊಳ್ಳುವುದರಿಂದ ಸಿಯಾಚಿನ್ ಮೇಲೆ ಒಂದು ದೊಡ್ಡ ಪರಿಣಾಮ ಬೀರಲಿದೆ. ಅದರಲ್ಲಿಯೂ ಶಕ್ಸ್ಗಮ್ ಕಣಿವೆಯ ಮೇಲೆ ಚೀನಾ ಹಿಡಿತ ಸಾಧಿಸಿದರೆ ಭಾರತದ ಅತಿ ಎತ್ತರದ ಯುದ್ಧ ಭೂಮಿಯಾದ ಸಿಯಾಚಿನ್ ಗ್ಲೇಷಿಯರ್ಗೆ ಉತ್ತರದಿಂದ ನೇರ ಅಪಾಯ ಎದುರಾಗಲಿದೆ. ಇನ್ನು ನಮ್ಮ ಭಾರತದ ಡಿಫೆನ್ಸ್ಗೆ ಸಂಬಂಧಿಸಿದ ದೃಷ್ಟಿ ಟೆನ್ ಸ್ಟಾರ್ಲೈನರ್ ಎಂಬ ಒಂದು ಅತ್ಯಾಧುನಿಕ ಡ್ರೋನ್ ಸುದ್ದಿಯಲ್ಲಿದೆ. ಇದೇನಪ್ಪ ಅಂತ ನೋಡುವುದಾದರೆ, ಭಾರತೀಯ ನೌಕಾಪಡೆಯು ಇತ್ತೀಚೆಗೆ ದೃಷ್ಟಿ ಟೆನ್ ಸ್ಟಾರ್ಲೈನರ್ ಎಂಬ ಅತ್ಯಾ ಅತ್ಯಾಧುನಿಕ ಡ್ರೋನ್ಗಳನ್ನು ತನ್ನ ಸೇವೆಗೆ ಸೇರ್ಪಡೆಗೊಳಿಸಿದೆ. ಇಲ್ಲಿ ದೃಷ್ಟಿ ಟೆನ್ ಸ್ಟಾರ್ಲೈನರ್ಸ್ ಅತ್ಯಾಧುನಿಕ ಡ್ರೋನ್ಗಳು ಭಾರತದ ಕಡಲ ಭದ್ರತೆಯನ್ನು ಹೆಚ್ಚಿಸಲು ಒಂದು ಮಹತ್ವದ ಮೈಲುಗಲ್ಲುಗಳಾಗಿವೆ. ಇಲ್ಲಿ ದೃಷ್ಟಿ ಟೆನ್ ಸ್ಟಾರ್ಲೈನರ್ಸ್ ಅಂದರೆ ಏನು ಅಂತ ನೋಡೋದಾದರೆ, ಇಲ್ಲಿ ಇದು ಮೇಲ್ಸ್ ಅಂದರೆ ಮೀಡಿಯಂ ಆಲ್ಟಿಟ್ಯೂಡ್ ಲಾಂಗ್ ವರ್ಗಕ್ಕೆ ಸೇರಿದ, ಅಂದರೆ ಇಲ್ಲಿ ಮೇಲ್ ಅಂದರೆ medium altitude long endorsement endurance ವರ್ಗಕ್ಕೆ ಸೇರಿದ ದೃಷ್ಟಿ ಟೆನ್ ಸ್ಟಾರ್ಲೈನರ್ಸ್ಗಳು ಮಾನವರಹಿತ ವಿಮಾನಗಳಾಗಿವೆ ಅಥವಾ ಡ್ರೋನ್ಗಳಾಗಿವೆ. ಈ ಒಂದು ಸ್ಟಾರ್ಲೈನರ್ಸ್ಗಳನ್ನು ಅಡಾನಿ ಡಿಫೆನ್ಸ್ ಮತ್ತು ಏರೋಸ್ಪೇಸ್ ಸಂಸ್ಥೆಯು ಇಸ್ರೇಲ್ನ ಎಲ್ಬಿಟ್ ಸಿಸ್ಟಮ್ ಸಹಯೋಗದೊಂದಿಗೆ ತಯಾರಿಸಿವೆ. ಇದು ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ಸ್ಥಳೀಯ ಬಿಡಿಭಾಗಗಳನ್ನು ಹೊಂದಿದೆ.
ಇಲ್ಲಿ ನಮ್ಮ ಭಾರತವು ಸರಿಸುಮಾರು ಏಳು ಸಾವಿರದ ಐದುನೂರು ಕಿಲೋಮೀಟರ್ ಉದ್ದದ ಕಡಲ ತೀರವನ್ನು ಹೊಂದಿರುವುದರಿಂದ ಈ ಒಂದು ದೃಷ್ಟಿ ಟೆನ್ ಸ್ಟಾರ್ ಲೈನರ್ಸ್ಗಳ ಅಗತ್ಯ ತುಂಬ ಅಗತ್ಯವಾಗಿರುತ್ತದೆ. ಇವು ನಮ್ಮ ಕಡಲ ತೀರವನ್ನು ರಕ್ಷಿಸಲು ತುಂಬ ಪ್ರಮುಖ ಪಾತ್ರ ವಹಿಸಲಿವೆ. ಅದೇ ರೀತಿ ನಮ್ಮ ಭಾರತವು ಇತ್ತೀಚೆಗೆ ಕೆಂಪು ಸಮುದ್ರ ಮತ್ತು ಅರಬ್ಬಿ ಸಮುದ್ರಗಳಲ್ಲಿ ನಡೆಸುತ್ತಿರುವ ಹಡಗುಗಳ ಮೇಲಿನ ದಾಳಿಗಳನ್ನು ಹತ್ತಿಕ್ಕಲು ಕೂಡ ಈ ದೃಷ್ಟಿ ಟೆನ್ ಸ್ಟಾರ್ಲೈನರ್ ಕಾರ್ಯಾಚರಣೆಯು ಸಕ್ರಿಯವಾಗಲಿದೆ. ಈ ಸಮಯದಲ್ಲಿ ದೃಷ್ಟಿ ಟೆನ್ ನಂತಹ ಡ್ರೋನ್ಗಳು ನೌಕಾಪಡೆಗೆ ಆಕಾಶದಲ್ಲಿ ಕಣ್ಣುಗಳಂತೆ ಕೆಲಸ ಮಾಡುತ್ತವೆ. ಇನ್ನು ಧಾರ್ಮಿಕ ವಿಷಯಕ್ಕೆ ಸಂಬಂಧಿಸಿದಂತೆ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಪ್ರತಿ ವರ್ಷದಂತೆ ಈ ವರ್ಷವೂ ಮಕರ ವಿಳಕ್ಕು ಎಂಬ ಹಬ್ಬಕ್ಕೆ ಸಕಲ ಸಿದ್ಧತೆಗಳನ್ನು ಪೂರ್ಣಗೊಳಿಸುತ್ತಿದೆ. ಈ ಕೇರಳದ ಶಬರಿಮಲೆ ಕುರಿತು ಸಂವಿಧಾನಿಕವಾಗಿ ನೋಡುವುದಾದರೆ, ಶಬರಿಮಲೆ ಪ್ರಕರಣವು ಮುಖ್ಯವಾಗಿ ಸಂವಿಧಾನದ ಎರಡು ಪ್ರಮುಖ ಹಕ್ಕುಗಳನ್ನು, ಅಂದರೆ ವಿಧಿ ಹದಿನಾಲ್ಕರ ಅಡಿಯಲ್ಲಿ ಸಮಾನತೆಯ ಹಕ್ಕು ಮತ್ತು ವಿಧಿ ಇಪ್ಪತ್ತೈದು ಮತ್ತು ಇಪ್ಪತ್ತಾರರ ಅಡಿಯಲ್ಲಿ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕಿನ ನಡುವಿನ ಜೂಜಾಟವಾಗಿದೆ. ಏನಪ್ಪ ಇದು ಅಂದರೆ, ಇದು ಸಮಾನತೆಯ ಹಕ್ಕು. ಸಂವಿಧಾನದ ಹದಿನಾಲ್ಕನೇ ವಿಧಿಯಡಿಯಲ್ಲಿ ಬರುವ ಸಮಾನತೆಯ ಹಕ್ಕು, ಲಿಂಗದ ಆಧಾರದ ಮೇಲೆ ಯಾವುದೇ ವ್ಯಕ್ತಿಗೆ ತಾರತಮ್ಯ ಮಾಡುವಂತಿಲ್ಲ. ಅದರಲ್ಲಿಯೂ ಹತ್ತರಿಂದ ಐವತ್ತು ವರ್ಷಗಳೊಳಗಿನ ಮಹಿಳೆಯರಿಗೆ ಈ ಒಂದು ಶಬರಿಮಲೈ ದೇವಸ್ಥಾನದಲ್ಲಿ ಪ್ರವೇಶವನ್ನು ನಿಷ್ ನಿಷೇಧಿಸಿರುವುದು ಈ ಸಮಾನತೆಯ ಹಕ್ಕಿನ ಉಲ್ಲಂಘನೆ ಎಂಬುದನ್ನು ಒಂದು ವಾದವಾಗಿದೆ. ಅದೇ ರೀತಿ ಇಪ್ಪತ್ತೈದು ಇಪ್ಪತ್ತಾರನೇ ವಿಧಿಯಂತೆ ಧಾರ್ಮಿಕ ಸ್ವಾತಂತ್ರ್ಯಕ್ಕೂ ಕೂಡ ಇದು ಒಂದು ವಾದವಾಗಿ ಪ್ರ ಪರಿಣಮಿಸುತ್ತಿದೆ. ಪ್ರತಿಯೊಂದು ಧಾರ್ಮಿಕ ಪಂಥದಲ್ಲಿಯೂ ತನ್ನದೇ ಆದ ಆಚರಣೆಗಳು ನಿರ್ಧರಿಸುವ ಹಕ್ಕಿದೆ. ಅಯ್ಯಪ್ಪನು ನೈಷ್ಠಿಕ ಭ್ರಷ್ಟಾಚಾರಿ ಆಗಿರುವುದರಿಂದ ಮಹಿಳೆಯರ ಪ್ರವೇಶ ನಿಷೇಧಿಸಿದ್ದು ಇದು ಅಣೆಕಟ್ಟಿನ ಸಂಪ್ರದಾಯದತ್ತ ಭಾಗ ಎಂದು ಮತ್ತೊಂದು ವಾದ ಹೇಳುತ್ತದೆ. ಇಲ್ಲಿ ಪ್ರಮುಖವಾಗಿ ಸಂವಿಧಾನಾತ್ಮಕ ಪ್ರಕರಣವೆಂದರೆ Indian Young Lawyers Association versus Kerala ಸರ್ಕಾರ ಎರಡು ಸಾವಿರದ ಹದಿನೆಂಟು. ಇದು ಶಬರಿಮಲೆ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖ ತೀರ್ಪು ಏನಪ್ಪ ಈ ತೀರ್ಪು ಅಂತ ನೋಡುವುದಾದರೆ, ಸೆಪ್ಟೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಹದಿನೆಂಟರಂದು ಸುಪ್ರೀಂ ಕೋರ್ಟ್ನ ಐವರು ನ್ಯಾಯಾಧೀಶರ ಪೀಠವು ನಾಲ್ಕು ಅನುಪಾತ ಒಂದು ಬಹುಮತದೊಂದಿಗೆ ಎಲ್ಲ ವಯಸ್ಸಿನ ಮಹಿಳೆಯರಿಗೆ ಶಬರಿಮಲೆ ಪ್ರವೇಶಕ್ಕೆ ಅವಕಾಶ ನೀಡಿತು. ಆದರೆ ಇಲ್ಲಿ ಋತುಸ್ರಾವ ಅಥವಾ ಜೈವಿಕ ಕಾರಣಗಳಿಂದಾಗಿ ಮಹಿಳೆಯರನ್ನು ಪ್ರತ್ಯೇಕಿಸುವುದು ಸಂವಿಧಾನ ಬಾಹಿರ ಮತ್ತು ಧರ್ಮವು ಲಿಂಗ ಅಸಮಾನತೆಗೆ ಕಾರಣವಾಗಬಾರದು ಎಂಬ ಒಂದು ವಾದವನ್ನು ನ್ಯಾಯಾಲಯದಲ್ಲಿ ಖಂಡಿಸಲಾಯಿತು. ಈ ಒಂದು ಐವರ ನ್ಯಾಯಾಧೀಶರ ಪೀಠದಲ್ಲಿ ಏಕೈಕ ಮಹಿಳಾ ನ್ಯಾಯಾಧೀಶರಾದ ಜಡ್ಜಸ್ ಇಂದು ಮಲ್ಹೋತ್ರಾ ಅವರು ಭಿನ್ನಮತೀಯ ತೀರ್ಪನ್ನು ನೀಡು ನೀಡಿದರು. ಈ ಭಿನ್ನಮತೀಯ ತೀರ್ಪು ಏನು ಎಂದು ನೋಡುವುದಾದರೆ, ಧಾರ್ಮಿಕ ಆಚರಣೆಗಳು ತರ್ಕಬದ್ಧವಾಗಿರಬೇಕು ಎಂದು ನ್ಯಾಯಾಲಯಗಳು ನಿರ್ಧರಿಸಬಾರದು, ಅದು ಭಕ್ತರ ನಂಬಿಕೆಗೆ ಬಿಕ್ಕಟ್ಟು ಎಂದು ಈ ಒಂದು ನ್ಯಾಯಾಧೀಶರಾದ ಜಡ್ಜಸ್ ಇಂದು ಮಲ್ಹೋತ್ರಾರವರು ವಾದಿಸಿದರು. ಈ ಒಂದು ಪ್ರಕರಣ ಈಗ ಸುಪ್ರೀಂ ಕೋರ್ಟ್ ಒಂಬತ್ತು ನ್ಯಾಯಾಧೀಶರ ಬೃಹತ್ ಪೀಠಕ್ಕೆ ವರ್ಗಾಯಿಸಲಾಯಿತು. ಹಾಗೂ ಇಲ್ಲಿ ಪರಿಗಣನೆಯಲ್ಲಿರುವ ವಿಷಯಗಳೆಂದರೆ, ಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಸಮಾನತೆಯ ಹಕ್ಕು ನಡುವಿನ ಸಮತೋಲನ ಹೇಗಿರಬೇಕು ಎಂಬ ವಿಷಯವು ಸುಪ್ರೀಂ ಕೋರ್ಟ್ನ ಮೆಟ್ಟಿಲೇರಲು ಈ ಒಂದು ಪ್ರಕರಣ ಕಾರಣವಾಗಿದೆ. ಇನ್ನು ವಿಧಿ ಹದಿನಾಲ್ಕು ಲಿಂಗ ತಾರತಮ್ಯದ ವಿರುದ್ಧ ಸಮಾನತೆ ಎಂಬ ಅಂಶವನ್ನು ಒಳಗೊಂಡಿದೆ ಮತ್ತು ವಿಧಿ ಹದಿನೈದು ಧರ್ಮ, ಜಾತಿ, ಲಿಂಗದ ಆಧಾರದ ಮೇಲೆ ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರವೇಶ ನಿರಾಕರಿಸುವಂತಿಲ್ಲ ಎಂಬ ವಿಷಯವನ್ನು ಒಳಗೊಂಡಿದೆ. ಇನ್ನು ವಿಧಿ ಇಪ್ಪತ್ತೊಂದರಂತೆ ಗೌರವಯುತವಾಗಿ ಬದುಕುವ ಮತ್ತು ಧಾರ್ಮಿಕ ನಂಬಿಕೆಗಳನ್ನು ಪಾಲಿಸುವ ಹಕ್ಕನ್ನು ಹೊಂದಿದೆ ಹೊಂದಿರು ಹೊಂದಿದ್ದಾರೆ. ಮತ್ತು ವಿಧಿ ಇಪ್ಪತ್ತೈದು ಒಂದರ ಪ್ರಕಾರ ಪ್ರತಿಯೊಬ್ಬರಿಗೂ ಅವರ ಧರ್ಮವನ್ನು ಪಾಲಿಸುವ ಸ್ವಾತಂತ್ರ್ಯವಿದೆ, ಆದರೆ ಇದು ಸಾರ್ವಜನಿಕ ಸುವ್ಯವಸ್ಥೆ ಮತ್ತು ಆರೋಗ್ಯಕ್ಕೆ ಒಳಪಟ್ಟಿರಬೇಕು. ಇನ್ನು ಈ ಶಬರಿಮಲೆ ವಾದ ವಿವಾದವು ಸಂವಿಧಾನಾತ್ಮಕವಾಗಿ ನೋಡಿದಾಗ ಶಬರಿಮಲೆ ಪ್ರಕರಣವು ಸಂವಿಧಾನಾತ್ಮಕ ನೈತಿಕತೆ, ಕಾನ್ಸ್ಟಿಟ್ಯೂಷನಲ್ ಮೊರಾಲಿಟಿ ಮತ್ತು ಧಾರ್ಮಿಕ ನಂಬಿಕೆಗಳ ನಡುವಿನ ಹೋರಾಟವಾಗಿದೆ.
ಇನ್ನು ಈ ಒಂದು ಕರೆಂಟ್ ಅಫೇರ್ಸ್ಗಳ ವಿಷಯವನ್ನು ತಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ ಮಾಡಿದ್ದು. ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇಲ್ಲಿಗೆ ಈ ಒಂದು ವಿಡಿಯೋ ಮುಕ್ತಾಯಗೊಳಿಸಿ ಮುಂದಿನ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗುತ್ತೇನೆ. ಜೈ ಹಿಂದ್.